ಅನಾಲಿಸಿಸ್ ಪ್ರಕಾರ ರಾಗಿ ಬೆಳೆಯೋರ ಸಂಖ್ಯೆ ಕೂಡ ಇದೆ. ರಾಗಿ ತುಂಬಾ ಜನ ಈಗ ಮನೆಯಲ್ಲಿ ಎಷ್ಟು ಬೇಕು ಅಷ್ಟಷ್ಟೇ ಇಟ್ಕೊಂಡು ಉಳಿದಿದ್ನ ಏನ್ ಮಾಡ್ತಿದ್ದಾರೆ, ಖರೀದಿ ಕೇಂದ್ರ ಕೊಡ್ತಾರೆ. ಯಾಕೆಂದ್ರೆ ಸರ್ಕಾರ ನಿಮ್ಗೆ ಒಳ್ಳೆ ಬೆಲೆ ಕೊಡ್ತಾ ಇದೆ. ಈ ಸರಿ ಆ ಬೆಲೆ ಇನ್ನೂ ಹೆಚ್ಚಿಗೆ ಆಗಿದೆ. ಸೊ ಆ ಒಂದು ಬೆನಿಫಿಟ್ ನೀವು ತಗೋಬೇಕು ಅಂದ್ರೆ ಬೆಳೆ ಸಮೀಕ್ಷೆಯಲ್ಲಿ ನಿಮ್ಮ ಬೆಳೆ 100% ನಮೂದು ಆಗಿರ್ಲೇಬೇಕು, ಇಲ್ಲ ಅಂತಂದ್ರೆ ಅವ್ರು ತಗೊಳಲ್ಲ.
NIRMAY MEDIA CHANNEL ವೀಕ್ಷಿಸಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಇದು ಒಂದು ಬೆಳೆ ಸಮೀಕ್ಷೆ ಹಾಗೆ ಬೆಳೆ ವಿಮೆ ಬಗ್ಗೆ ನಿಮ್ಮೆಲ್ರಿಗೂ ನಾನು ಹೇಳ್ಬೇಕಾಗಿರುವಂತದ್ದು ಕಿವಿ ಮಾತು. ಅದೇ ತರ ನಮ್ಮ ಇಲಾಖೆಯಲ್ಲಿ ಸೂಕ್ಷ್ಮ ನೀರಾವರಿ ಯೋಜನೆ ಇದೆ. ಅದು ಜನರಲ್ SC ST ಅನ್ನೋ ಒಂದು, ಅಂದ್ರೆ ಇರ್ರೆಸ್ಪೆಕ್ಟಿವ್ ಆಫ್ ಕೆಟಗರಿ 90% ಸಬ್ಸಿಡಿಯಲ್ಲಿ ನಾವು ಡ್ರಿಪ್ನ ಕೊಡ್ತೀವಿ. ನಿಮ್ಮ ಬೆಳೆಗಳಿಗೆ ನೀವು ಖಂಡಿತವಾಗ್ಲೂ ತಗೋಬಹುದು. ಅದ್ರ ಡಾಕ್ಯುಮೆಂಟ್ಸ್ ಏನ್ ಬೇಕು ಆ ಥರದ ರೈತ ಸಂಪರ್ಕ ಕೇಂದ್ರಗಳಲ್ಲಿ ನೀವು ಬೇರೆ ಬೇರೆ ಹೋಬಳಿಯಿಂದನೂ ಬಂದಿರ್ತೀರಾ. ಆ ಹೋಬಳಿ ಮಟ್ಟದಲ್ಲಿ RSKಗಳಿರುತ್ತೆ. RSKಗಳನ್ನ ವಿಸಿಟ್ ಮಾಡಿ ನಿಮ್ಮ ಡಾಕ್ಯುಮೆಂಟ್ಸ್ ಏನಿರುತ್ತೋ ಅಲ್ಲಿ ಕೊಟ್ಟು ತಗೋಬಹುದು. ಅದು ಸಣ್ಣ ರೈತರ ಸರ್ಟಿಫಿಕೇಟ್ ಒಂದು ಸಬ್ಮಿಟ್ ಮಾಡ್ಬೇಕಾಗತ್ತೆ, ಅಂದ್ರೆ ಜನರಲ್ ಅವರಾದ್ರೆ. ಆ ಸರ್ಟಿಫಿಕೇಟ್ಗೂ ಸ್ವಲ್ಪ ಟೈಮ್ ಹಿಡಿಯುತ್ತೆ. ನೀವು ಅಪ್ಲಿಕೇಶನ್ ಕೊಟ್ಟಿದ್ದು ಇಮಿಡಿಯೇಟ್. ಹಾಗೆ ಸಣ್ಣ ರೈತರ ಸರ್ಟಿಫಿಕೇಟ್ಗೂ ಕೂಡ ರೆವಿನ್ಯೂ ಡಿಪಾರ್ಟ್ಮೆಂಟ್ ಅಲ್ಲಿ ನೀವು ಅಪ್ಲೈ ಮಾಡ್ಕೊಂಡು ಇಲ್ಲಿ ನಮ್ಗೆ ಅರ್ಜಿ ಕೊಟ್ಟರು ಅಂತಂದ್ರೆ ನಾವು ಅದನ್ನ ಪ್ರೋಸೆಸ್ ಮಾಡ್ತೀವಿ. ಅದೇ ದೊಡ್ಡ ರೈತರಾಯ್ತು ಅಂದ್ರೆ 5 ಎಕರೆ ಮೇಲಿರೋರಾದ್ರೆ 45% ಸಬ್ಸಿಡಿ ಇದೆ. ಅದನ್ನ ಸದುಪಯೋಗ ಪಡಿಸ್ಕೋಬಹುದು ನೀವು. ಅದೇ ತರ ನಮ್ಮಲ್ಲಿ ಕೃಷಿ ಯಾಂತ್ರೀಕರಣ ಅಂತ ಒಂದು ಯೋಜನೆ ಇದೆ. ಆ ಯೋಜನೆಯಲ್ಲಿ ಕೂಡ ನಾವು ಚಾಪ್ ಕಟ್ರು, ರೋಟೋವೇಟ್ರು ಇದನ್ನೆಲ್ಲ ಕೊಡ್ತೀವಿ. ಈ ವರ್ಷದ ಪ್ರೋಗ್ರಾಮ್ ಇನ್ನೂ ಬಂದಿಲ್ಲ, ಡ್ರಿಪ್ ಇನ್ ಬಂದಿದೆ. ನೀವು ಅರ್ಹ ರೈತರು ಯಾರು ಇರ್ತೀರೋ ಅವ್ರು ಖಂಡಿತವಾಗ್ಲೂ ಅರ್ಜಿ ಸಲ್ಲಿಸಿ ಅದ್ರದ್ದು ಒಂದು ಬೆನಿಫಿಟ್ ತಗೋಬಹುದು. ಕೃಷಿ ಯಂತ್ರೀಕರಣದ ಪ್ರೋಗ್ರಾಮ್ ಈಗ ಸ್ವಲ್ಪ ಮಟ್ಟಿಗೆ ಕೊಟ್ಟಿರ್ಬೋದು ಅಲ್ವಾ, ನೀವು ಅದನ್ನು ತಗೋಬಹುದು. ಮತ್ತೆ ಬಿತ್ತನೆ ಬೀಜ ಮೇನ್ ವಿತರಣೆ ಆಗ್ತಾ ಇದೆ. ಈಗಾಗಲೇ ನನಗೆ ಗೊತ್ತಿರಂಗೆ ತೊಗರಿ ತಗೊಂಡು ಹೋಗಿದ್ದೀರಾ, ರಾಗಿ ಸೀಸನ್ ಸ್ಟಾರ್ಟ್ ಆಗ್ತಾ ಇದೆ. ಎಲ್ಲಾನು ಭೂಮಿ ಉಳುಮೆ ಮಾಡಿ ಇಟ್ಕೊಂಡಿದ್ದೀರಾ. ದಯವಿಟ್ಟು ರಾಗಿ ತಗೊಂಡು ಈಗ ರಿಪ್ರೆಸೆಂಟೇಟಿವ್ ಕೊಡ್ತಾನೂ ಇದ್ದಾರೆ. ರಾಗಿ ಸೀಡ್ಸು ಎಲ್ಲ RSKಗಳಲ್ಲೂ ನಮ್ಮ ಬಂಗಾರಪೇಟೆ ತಾಲೂಕಿಗೆ ಎಷ್ಟು ಸ್ಟಾಕ್ ಅವಶ್ಯಕತೆ ಇದೆ ಅಷ್ಟು ಸ್ಟಾಕ್ನ ನಾವು RSKಗಳಲ್ಲಿ ಸ್ಟಾಕ್ ಮಾಡಿದೀವಿ. ಖಂಡಿತವಾಗ್ಲೂ ನೀವು ಆ ರಾಗಿ ಬಿತ್ತನೆ ಬೀಜನ ತಗೊಂಡು ಹೋಗ್ಬೋದು. ಈ ಕೃಷಿ ಇಲಾಖೆಗೆ ಸಂಬಂಧಿಸಿದಂತೆ ಇನ್ನು ಯಾವ್ದಾದ್ರೂ ನಿಮಗೆ ಕ್ಲಾರಿಫಿಕೇಶನ್ಸ್ ಬೇಕಾಗಿದ್ರೆ ಅಥವಾ ಏನಾದ್ರೂ ನಿಮಗೆ ಅನುಕೂಲಗಳು ಅದ್ರ ಬಗ್ಗೆ ಮಾಹಿತಿ ಬೇಕಿತ್ತು ಅಂತಂದ್ರೆ ಖಂಡಿತವಾಗ್ಲೂ ಎಲ್ಲಾ ಹೋಬಳಿಗಳಲ್ಲೂ RSKಗಳಿದಾವೆ, AOs ಇರ್ತಾರೆ. ಸಪೋಸ್ AOs ಇಲ್ಲ ಅಂತಂದ್ರೆ ನಮ್ಮ ಅಕೌಂಟೆಂಟ್ಸ್ ಇರ್ತಾರೆ. ಯಾಕಂದ್ರೆ ಬಂಗಾರಪೇಟೆ ತಾಲೂಕಲ್ಲಿ 3 ಹೋಬಳಿ, KGF taluk 3 ಹೋಬಳಿ, ಸುಮಾರು ಜನ ರೈತರು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿದ್ದಾರೆ.
ನನಗೆ 6 ಹೋಬಳಿ ಬರುತ್ತೆ, 2 ತಾಲೂಕಿಂದನೂ ಸೇರಿ. ಬಟ್ ನಮಗೆ ಬೇರೆ ಬೇರೆ ತಾಲೂಕು ಆಗಿಲ್ಲ. 6 ಹೋಬಳಿಗೂ ಸೇರಿ ನನಗೆ 3 ಜನ ಎಒಸ್ ಇರೋದು. ಸೊ ಒಂದು ಎಒಗೆ ಎರಡೆರಡು ಕಡೆ ಚಾರ್ಜ್ ಹಾಕಿದ್ದೀನಿ. ಕಸ್ಬಾದವರು ಕ್ಯಾಸನಹಳ್ಳಿನೂ ನೋಡ್ಕೋಬೇಕು, ಹಾಗೆ ಬೂದಿಕೋಟೆಯವರು ಕಾಮಸಮುದ್ರ ನೋಡ್ಕೋಬೇಕು, ಬೇತಮಂಗಲದವರು ಆರ್ಪೇಟೆನೂ ನೋಡ್ಕೋಬೇಕು, ಹಿಂಗಿರುತ್ತೆ. ಸಪೋಸ್ ನಿಮ್ಗೆ ಈ ಆಫೀಸಲ್ಲಿ ಇಲ್ಲ ಅಂತಂದ್ರೆ ಇನ್ನೊಂದು ಆಫೀಸಲ್ಲಿ ಇರ್ತಾರೆ. ಹಾಗೆ ಫೀಲ್ಡ್ ವರ್ಕು ಇರುತ್ತೆ, ಫೀಲ್ಡ್ ವರ್ಕ್ ಮೇಲೆ ಹೋಗಿರ್ತಾರೆ. ಅಕೌಂಟೆಂಟ್ಸ್ 100% ಯಾವಾಗಲೂ ಆಫೀಸಲ್ಲಿ ಇರ್ತಾರೆ. ನೀವು ಅವ್ರನ್ನೂ ಭೇಟಿ ಮಾಡಿ, ನಮ್ಮ ಎಒಸ್ಗೂ ಫೋನ್ ಮಾಡಿ, ಏನೇ ಕ್ಲಾರಿಫಿಕೇಶನ್ಸ್ ಇದ್ರೂ ಖಂಡಿತವಾಗ್ಲೂ ನೀವು ತಗೋಬಹುದು. ಈ ಒಂದು ವೇದಿಕೆಯಲ್ಲಿ ನಂಗೆ ಇಷ್ಟು ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಈ ವೇದಿಕೆಗೂ ಹಾಗೆ ನಿಮ್ಮೆಲ್ಲರಿಗೂ ನಾನು ನಮಸ್ಕರಿಸ್ತಾ ನಾನು ಎರಡು ಮಾತು ಮುಗಿಸ್ತೇನೆ.
ಎಡಿ ಮೇಡಮ್ ಅವರು ಇಷ್ಟೊತ್ತು ಮಾಹಿತಿಯನ್ನು ಕೊಟ್ಟಿದ್ದಕ್ಕೆ ಅವರಿಗೆ ನಮಸ್ಕಾರಗಳು. ಮತ್ತು ಈಗ ಏನೋ ಸರ್ ಸ್ವಲ್ಪ ಮಾತನಾಡ್ತಾರೆ.
ಎಲ್ಲರಿಗೂ ನಮಸ್ಕಾರ. ಈವರೆಗೂ ನಮ್ಮ ಮೇಡಮು ನಮ್ಮ ಇಲಾಖೆಯಿಂದ ದೊರೆಯುವಂಥ.